ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಕ್ರಿಕೆಟ್ ಆಡಕ್ಕೆ ಹುಡುಗರು ಬರ್ತಾರೆ, ಕ್ರಿಕೆಟ್ ನೋಡಕ್ಕೆ ಹುಡುಗರು ಬರ್ತಾರೆ, ಗಣೇಶ ಕುಣ್ಸಿದ್ರೆ ಗಣೇಶನ ಆರ್ಕೆಸ್ಟ್ರಾ ನೋಡಕ್ಕೆ ಹುಡುಗರು ಬರ್ತಾರೆ. ಯುವಕರೇ, ಮುಂದಿನ ದಿನಗಳಲ್ಲಿ ನಿಮ್ಮತನವನ್ನ ನೀವು ಮೈಗೂಡಿಸ್ಕೊಬೇಕು.
ಇಲ್ಲಿ ಹಿಂದ್ಗಡೆ ಬ್ಯಾಂಕ್ ಐತಲ್ಲ, ಅವರು ತೆಲುಗೆ ಮಾತಾಡ್ತಾರೆ. ನಾನು ಸಾಕಷ್ಟು ಸಲ ಅವ್ರಿಗೆ ಹೇಳಿದ್ದೀನಿ, ತೆಲುಗು ಮಾತಾಡ್ತಾರೆ ಸ್ವಾಮಿ.
ಅವತ್ತಾರೋ ತೆಲುಗರು, ತಮಿಳರು, ಕೇರಳದವ್ರು ಬಂದ್ರು ಅಂದ್ರೆ ಇದೇ ಊರಲ್ಲಿ ನಾವು ಅವ್ರನ್ನ ಓಡಿಸಿ ಕನ್ನಡ ಮಾತಾಡಿದ್ರೆ ಈ ಊರಲ್ಲಿ ಬದುಕಿ.
ಇಲ್ಲಿ ತೆಲುಗು ಮಾತಾಡ್ತಾರೆ, ಚೌಕ್ತಾಗೈತೆ ತಮಿಳ್ ಮಾತಾಡ್ತಾರೆ. ಅವರು ಬಂದಿರೋದು ಅವರೇ, ಇಲ್ಲಿಂದ ಅನ್ನ ಇಲ್ಲಿಂದ ದುಡ್ಡು ಲೂಟಿ ಹೊಡೆಯಕ್ ಬಂದವರು ಅವರು.
ಇತಿಹಾಸ ಇದೆ. 69ನೇ ಇಸ್ವಿಯಲ್ಲಿ ಭುವನೇಶ್ವರಿ ಕನ್ನಡ ಸಂಘ ಉದಯ ಆಯಿತು. 82, 83ನೇ ಇಸ್ವಿಯಲ್ಲಿ ಕನ್ನಡ ಜಾಗೃತಿ ಪರಿಷತ್ ಉದಯ ಆಯಿತು. 85, 86ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘ ಉದಯ ಆಯಿತು.
ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ? ಹೋರಾಟ ಹೋರಾಟ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಎಂಬಿಎಸ್ ಪುಂಡರಿಗೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಎಂಬಿಎಸ್ ಪುಂಡರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಕಾನೂನಿನ ತೊಡಕುಗಳಿಲ್ಲ ಮಾಡಬಹುದಿತ್ತು. ಆದರೆ ಕನ್ನಡದ ಮನಸ್ಸುಗಳು ಇಲ್ಲಿನ ವಿದ್ಯಾರ್ಥಿಗಳಿಗೆ, ಇಲ್ಲಿನ ಓದಿರುವಂತ ವಿದ್ಯಾರ್ಥಿಗಳ ಎಕ್ಸಾಮ್ ಇದೆ, ಆ ಪರೀಕ್ಷೆಗಳಿಗೆ ಅನಾನುಕೂಲ ಆಗಬಾರ್ದು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ದೊಡ್ಡಬಳ್ಳಾಪುರದಲ್ಲಿ ಬಂದನ್ನ ಪೂರ್ಣ ಪ್ರಮಾಣದ ಬಂದನ್ನ ಮಾಡದೆ ನೈತಿಕವಾಗಿ ಬೆಂಬಲವನ್ನು ಕೊಡ್ತಿದ್ದೇವೆ ಅಂತ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಹೇಳಿದ್ದಾರೆ. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಈ ಒಂದು ಭಾಗದಲ್ಲಿ ಆಗ್ತಿರುವಂತಹ ಅನ್ಯಾಯಗಳ ವಿರುದ್ಧ ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ನಾವು ಬೃಹದಾಕಾರವಾದಂತಹ ಒಂದು ಪ್ರತಿಭಟನೆಯನ್ನ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಮತ್ತೊಮ್ಮೆ ಚಾಟಿ ಏಟನ್ನ ಬೀಸುವ ಒಂದು ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಎಲ್ಲ ಹಿರಿಯರು ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರಗಳು ಮನಗಾಣಬೇಕು. ನಮ್ಮ ಓಟನ್ನ ತಗೊಂಡು ನಿಮ್ಮ ಸಂಪತ್ತನ್ನ ಬೆಳೆಸ್ಕೊಳ್ಳಿಕ್ಕೆ ನಾವು ಇದುವರೆಗೂ ನೋಡಿ ನೋಡಿ ಸಾಕಾಗಿದೆ. ಇನ್ನು ಮುಂದೆ ಕೂಡ ನಾವು ಅದಕ್ಕೆ ಕೈ ಕಟ್ಟಿ ಕೂತ್ಕೊಳ್ಳೋ.
ನಾನಿರುವುದು ನಿಮಗಾಗಿ, ನಾಡಿರುವುದೇ ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ. ನಾನಿರುವುದೇ ನಿಮಗಾಗಿ. ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ.
ನಿಮ್ಮೊಡನಿಂದು ನಾನು ನೊಂದು, ನಿಮ್ಮೊಡನಿಂದು ನಾನು ನೊಂದು ಮಿಡಿದ ಕಂಬನಿ ಯಾರಿಲ್ಲ. ಭರವಸೆ ನೀಡುವೆ ನಿಂದು ನಾ ನಿಮ್ಮೊಡನಿರುವೆನು ಎಂದು, ಭರವಸೆ ನೀಡುವೆ ನಿಂದು ನಾ ನಿಮ್ಮೊಡನಿರುವೆನು ಎಂದು. ತಾಯಿಯ ಆಣೆ ನಿಮ್ಮನ್ನು ಕಾಡುವ ವೈರಿಯ ಉಳಿಸಲ್ಲ. ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ. ಜೈ ಕರ್ನಾಟಕ ಮಾತೆ.
ಸದಾ ಕನ್ನಡಿಗರಿಗೆ ಧೈರ್ಯ ತುಂಬಂತ ಕೆಲಸ ಮಾಡಬೇಕು. ಹಿಂದೆಯಿಂದ ಹಲವಾರು ಇಂಥ ನೋವು ಕಹಿ ಘಟನೆಗಳನ್ನ ನಾವು ನೋಡ್ಕೊಂಡೇ ಬಂದಿದ್ದೇವೆ. ನಮ್ಮ ಸಂಜೀವ್ ನಾಯಕ್ ಸಾಹೇಬ್ರು ಹೇಳಿದ್ರು, ನಮ್ಮ ಗುರುಗಳು ಸತ್ಯಣ್ಣವ್ರು ಹೇಳಿದ್ರು, ನಾವು ವಾಟಾಳ್ ನಾಗರಾಜ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನನೇ ಬಂದಿತ್ತು ಸ್ವಾಮಿ, ಅದನ್ನೇ ತಿರಸ್ಕರಿಸಿ ನಾಡು ನುಡಿಗೆ ಹೋರಾಟಕ್ಕೆ ಅವರು 50 ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆ ವಿಧಾನ ಪರಿಷತ್ ಸದಸ್ಯ ಆಗ್ಲಿ, ನಿಗಮ ಮಂಡಳಿ ಸದಸ್ಯ ಆಗ್ಲಿ ಬೇಡ, ಕರ್ನಾಟಕದ ಶಾಶ್ವತ ಮುಖ್ಯಮಂತ್ರಿ ವಾಟಾಳ್ ನಾಗರಾಜ್ ಅವರು. ಅವರು ಅಧಿಕಾರಕ್ಕೆ ಆಸೆ ಪಟ್ಟವರಲ್ಲ, ನಮ್ಮಂತ ನೂರಾರು ಯುವಕರನ್ನ, ಸಾವಿರಾರು ಸಂಘಟನೆಗಳ ಹೋರಾಟಗಾರರನ್ನು ಹುಟ್ಟಾಕಿದ್ದಾರೆ. ಇವತ್ತು ನೋಡಿ, ಆ ಇಳಿವಯಸ್ಸಲ್ಲೂ ಒಂದು ಆ ಬಂದನ್ನ ಕರೆ ಕೊಟ್ಟು ನಿಗ್ರಹಿಸ್ತಾ ಇದ್ದಾರೆ, ಕರ್ನಾಟಕ ಬಂದ್ ಮಾಡಿ ನೀವು ಅಂತ. ನಮ್ಮ ದೊಡ್ಡಬಳ್ಳಾಪುರದಲ್ಲೂ ಅಷ್ಟೇ, ಏನು ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಕರೆ ಕೊಡ್ತದೆ. ನಾವು ಹಿಂದೆಯಿಂದ ಒಂದು ನಮ್ಮದೇ ಆದಂತ ಒಂದು ಹೋರಾಟನ ಶಾಂತಯುತವಾಗಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಇತಿಹಾಸ ಇದೆ. 69ನೇ ಇಸ್ವಿಯಲ್ಲಿ ಭುವನೇಶ್ವರಿ ಕನ್ನಡ ಸಂಘ ಉದಯ ಆಯಿತು. 82, 83ನೇ ಇಸ್ವಿಯಲ್ಲಿ ಕನ್ನಡ ಜಾಗೃತಿ ಪರಿಷತ್ ಉದಯ ಆಯಿತು. 85, 86ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘ ಉದಯ ಆಯಿತು. ಕನ್ನಡ ಪಕ್ಷ ಉದಯ ಆಯಿತು. ನಾಲ್ಕೈದು ಕನ್ನಡ ಪರ ಸಂಘಟನೆಗಳು ನಿತ್ಯ ನಿರಂತರವಾಗಿ ನೂರಾರು ಸಾವಿರಾರು ಹೋರಾಟಗಳನ್ನ ರೂಪಿಸಿದ್ದಾರೆ. ನ್ಯಾಯಯುತವಾಗಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ನಿನ್ನೆ ಮೊನ್ನೆ ಬಂದಿರೋ ವಾಟ್ಸಪ್ ಫೇಸ್ಬುಕ್ ಹೋರಾಟಗಾರರಲ್ಲ, ಆದ್ರೂ ಅವರು ನಮ್ಮವರೇ. ವಾಟ್ಸಪ್ ಫೇಸ್ಬುಕ್ ಹೋರಾಟ ಬೇಕು. ನಮ್ಮ ನವೀನ್ ದೇವ್ ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಯುವಕರನ್ನ ಒಳಗೊಂಡು ಕ್ರಿಕೆಟ್ ಆಡಕ್ಕೆ ಹುಡುಗರು ಬರ್ತಾರೆ, ಕ್ರಿಕೆಟ್ ನೋಡಕ್ಕೆ ಹುಡುಗರು ಬರ್ತಾರೆ, ಗಣೇಶ ಕುಣ್ಸಿದ್ರೆ ಗಣೇಶನ ಆರ್ಕೆಸ್ಟ್ರಾ ನೋಡಕ್ಕೆ ಹುಡುಗರು ಬರ್ತಾರೆ. ಯುವಕರೇ, ಮುಂದಿನ ದಿನಗಳಲ್ಲಿ ನಿಮ್ಮತನವನ್ನ ನೀವು ಮೈಗೂಡಿಸ್ಕೊಬೇಕು. ಇವತ್ತು ನೂರಾರು ಫ್ಯಾಕ್ಟರಿಗಳಿಗೆ ಕೆಲಸಕ್ಕೆ ಹೊರ ರಾಜ್ಯದಿಂದ ಬಂದಿದ್ದಾರೆ. ಏನು ಇವತ್ತು ಉತ್ತರ ಭಾರತದವ್ರು ಬಂದಿದ್ದಾರೆ. ಅವತ್ತು ಯಾರೋ ತೆಲುಗರು, ತಮಿಳರು, ಕೇರಳದವ್ರು ಬಂದ್ರು ಅಂದ್ರೆ ಇದೇ ಊರಲ್ಲಿ ನಾವು ಅವ್ರನ್ನ ಓಡಿಸಿ, ಕನ್ನಡ ಮಾತಾಡಿದ್ರೆ ಈ ಊರಲ್ಲಿ ಬದುಕಿ, ಕನ್ನಡಿಗರ ಜೊತೆಯಲ್ಲಿ ಬದುಕಬೇಕು ಅಂದ್ರೆ ಕನ್ನಡ ಭಾಷೆ ಮಾತಾಡ್ಬೇಕು ಅಂತ ಹೋರಾಟ ಮಾಡಿದ್ವಿ. ಇವತ್ತು ಆ ಮನಸ್ಥಿತಿ ಮತ್ತೆ ಬರಬೇಕಾಗಿದೆ. ಏನು ಹೊರ ರಾಜ್ಯದಿಂದ ಬಂದಿದ್ದಾರೆ ಅವ್ರಿಗೆಲ್ಲ ಮತ್ತೆ ಕನ್ನಡ ಕಲಿಸ್ಬೇಕು, ಇಲ್ಲ ಅಂದ್ರೆ ನಿಮ್ಮ ರಾಜ್ಯಕ್ಕೆ ನೀವು ಹೋಗಿ ಅಂತ ಎಚ್ಚರಿಕೆ ಕೊಡೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದಂತ ನಮ್ಮ ನಾಯಕರಾದಂತ ಜಿ ನಾಗರಾಜ್, ಜಿ ಸತ್ಯಣ್ಣರವರ ನಾಯಕತ್ವದಲ್ಲಿ, ಚಳವಳಿಗಾರರಾದಂತ ಸಂಜೀವ್ ನಾಯಕ್ ಅವರ ನಾಯಕತ್ವದಲ್ಲಿ ಇವತ್ತು ಹೊರ ರಾಜ್ಯದಲ್ಲಿ ಪ್ರವಾಸದಲ್ಲಿದ್ದಾರೆ. ನಮ್ಮ ತಾನಾ ಪ್ರಭುದೇವರವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದಂತ ಹೋರಾಟನ ಮಾಡ್ತೀವಿ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ನಿಲ್ಲಿಸ್ತೇನೆ.
ಇಲ್ಲಿ ಹಿಂದ್ಗಡೆ ಬ್ಯಾಂಕ್ ಐತಲ್ಲ, ಅವರು ತೆಲುಗೆ ಮಾತಾಡ್ತಾರೆ. ನಾನು ಸಾಕಷ್ಟು ಸಲ ಅವ್ರಿಗೆ ಹೇಳಿದ್ದೀನಿ, ತೆಲುಗು ಮಾತಾಡ್ತಾರೆ ಸ್ವಾಮಿ. ಇದನ್ನ ನಾವು ಏನು ಹೋರಾಟಗಾರರಿದ್ದೀರೋ, ಇದೇ ಒಂದು ಕಾರ್ಯಕ್ರಮನ ಒಂದೊಂದು ಬ್ಯಾಂಕಲ್ಲಿ ನಿಮಗೆ ಒಂದು ಲೆಟ್ರ್ ಕೊಟ್ಟು ನೀವು ಕನ್ನಡ ಮಾತಾಡಿ. ನೀವು ಮಾತಾಡೋ ತಾಯಿಗೆ ನಾವು ಗೌರವ ಕೊಡ್ತೀರಿ. ಯಾಕೆಂದ್ರೆ ನಮ್ಮ ಅಕ್ಕ ತಂಗಿಯರೇ, ಬೇರೆ ಭಾಷೆ ಮಾತಾಡೋರೆಲ್ಲ ನಮ್ಮ ಅಕ್ಕ ತಂಗಿಯರೇ. ಮೊದಲನೇ ಮಾನ್ಯತೆ ಕನ್ನಡಕ್ಕೆ. ಇಲ್ಲಿ ತೆಲುಗು ಮಾತಾಡ್ತಾರೆ, ಚೌಕ್ತಾಗೈತೆ, ತಮಿಳ್ ಮಾತಾಡ್ತಾರೆ ಅವರು. ಬಂದಿರೋದು ಅವರೇ. ಇಲ್ಲಿಂದು ಅನ್ನ, ಇಲ್ಲಿಂದು ದುಡ್ಡು ಲೂಟಿ ಹೊಡೆಯಕ್ಕೆ ಬಂದವರು ಅವರು. ನಮ್ಮ ತಾಯ್ನಾಡಿಗೆ ದ್ರೋಹ ಮಾಡ್ತಾವ್ರೆ. ಮುಂದಿನ ದಿನಗಳಲ್ಲಿ ಏನು ನಾವು ಹೋರಾಟ ಮಾಡ್ಕೊಂತೀರೋ, ಈ ತರ ಬ್ಯಾಂಕ್ ಆಗ್ಬೋದು, ಇಲ್ಲ ಫ್ಯಾಕ್ಟ್ರಿಗಳಿಗಾಗ್ಬೋದು, ಇಲ್ಲ ತೆಲುಗು ಕನ್ನಡ ಮಾತಾಡೋರಿಗೆ ಅವ್ರಿಗೆ ಒಂದು ಲೆಟ್ರು ಕೊಟ್ಟು ಬಂದವ್ರಿಗೆ ಕನ್ನಡ ಮಾತಾಡಿ, ಮೊದಲನೇ ಮಾನ್ಯತೆ ಕನ್ನಡ ಕೊಡಿಲಿ. ಆಚೆ ಕಡೆ ಒಂದು ಬೋರ್ಡ್ ಹಾಕಿ ಸ್ವಾಮಿ. ಇದೇ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅವರು ಸರ್ಕಾರದಿಂದ 60% ಕನ್ನಡ ಅಂತ ಜಾರಿ ಮಾಡಿದ್ದಾರೆ. ಯಾರು ಜಾರಿ ಮಾಡ್ತಾರೆ ಸ್ವಾಮಿ? ಕರ್ನಾಟಕ ಸರ್ಕಾರ ಅಂತ ನಿಮ್ಮ ನಾಚಿಕೆ ಆಗಲ್ಲ? ಸಿದ್ದರಾಮಯ್ಯನವ್ರಿಗೆ ನಿಮ್ಮ ನಾಚಿಕೆ ಆಗಬೇಕು. ಇವತ್ತು ಫ್ರೀ ಕೊಡ್ತೀವಿ, ಫ್ರೀ ಕೊಡ್ತೀವಿ ಅಂತ ಕರೆಂಟ್ ಬಿಲ್ ಜಾಸ್ತಿ ಮಾಡಿದೀರಾ, ಕುಡಿಯೋ ಹಾಲಿನ ಬಿಲ್ ಜಾಸ್ತಿ ಮಾಡಿದೀರಾ, ಎಲ್ರಿಗೂ ಕೊಡ್ತಾ ಇದೀರಾ ಬಡವ್ರಿಗೆ. ಪಾಪ ನೀವು ಮಾಡ್ತಾ ಇದೇನೋ ನಮ್ಮ ಜಮೀನುಗಳು, ರೈತ ಜಮೀನುಗಳು ಕಿತ್ಕೊಂಡು ಲೂಟಿ ಹೊಡೆದು ನಿಮ್ಗೆ ನಿಮ್ಮ ಮಕ್ಕಳಿಗೆ ನೀವು ಆಸ್ತಿ ಮಾಡ್ಕೊಂತ ಇದ್ದೀರಾ. ಅದೇ ರೀತಿ ನಿನ್ನೆ ರಾತ್ರಿ ಒಂದು ಘಟನೆ ನಡೆದಿದೆ. ನಮ್ಮ ಕರ್ನಾಟಕದಿಂದ ಹೋದಂಥವ್ರು ತಿರುಪತಿಗೆ ರಾಜ್ಕುಮಾರ್ ಫೋಟೋನು, ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಇತ್ತು, ಅರ್ಧ ಹಾಕಿದಾರಂತೆ. ನಾನು ಹೇಳ್ದೆ ಅವ್ರಿಗೆ, ಅಲ್ಲೇ ರಾತ್ರಿ ಫೋನ್ ಮಾಡಿದೆ, ಸ್ವಾಮಿ ವಿಡಿಯೋ ಮಾಡಿ, ವಿಡಿಯೋನು ಕಿತ್ಕೊಂಡಿದ್ದಾರಂತೆ. ಮುಂದಿನ ದಿನಗಳಲ್ಲಿ ಏನಾನ ಆಯ್ತು ಅಂದ್ರೆ ನಮ್ಮ ಕನ್ನಡ ಸಂಘಟನೆ ಇಡೀ ರಾಜ್ಕುಮಾರ್ ಕುಟುಂಬದಿಂದ ದೊಡ್ಡ ಹೋರಾಟ ಮಾಡಿ ಆಂಧ್ರಕ್ಕೆ ಚೂರಿ ಮುಟ್ಟುವಂತ ಕೆಲಸ ಮಾಡ್ತೀರಿ. ಹಿಂದೆ ಮಾಡಿದ್ರು, ಇದನ್ನ ಅವರು ಕ್ಷಮೆ ಕೇಳಿದ್ರು. ಅದು ಏನೋ ರಾತ್ರಿ ತಿರ್ಗಾ ನಡೆದೈತಂತೆ. ಈ ವೇದಿಕೆ ಮುಖಾಂತರ ಅಲ್ಲಿರುವಂತ ಮುಖ್ಯಮಂತ್ರಿಗೆ ಮತ್ತೆ ಯಾರು ಮೊನ್ನೆ ಪವನ್ ಕಲ್ಯಾಣ್ ಗೆದ್ದಿದಾರಲ್ಲ, ಕರ್ನಾಟಕಕ್ಕೆ ಸಾಕಷ್ಟು ಬಂದು ಹೋಗೋರೆ, ಅವ್ರ ಅಪ್ಪು ಅವ್ರ ಅಭಿಮಾನಿ ಅಂತಾರೆ. ಇದನ್ನ ಕೂಡಲೇ ದಂಡಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಕನ್ನಡ ಸಂಘಟನೆಯಿಂದ ಉಗ್ರವಾಗಿ ಹೋರಾಟ ಮಾಡಿ ನಿಮ್ಗೆ ಎಚ್ಚರಿಕೆ ಕೊಡ್ತೀರಿ. ಇದು ಸತ್ಯ, ಇದು ಸತ್ಯ. ಆಮೇಲೆ ಏನು ಬೆಳಗಾವಿ ಒಳಗೆ ಏನು ನಮ್ಮ ಮರಾಠಿ ಪುಂಡ್ರವರ ಕೂಡಲೇ ಕೂಡಲೇ ವಜಾ ಮಾಡಿ ಸ್ವಾಮಿ. ನಾವ್ಯಾವ್ದಾನ ಒಂದು ಮಾಡಕ್ ಹೋದ್ರೆ ನಮ್ಮ ಮೇಲೆ ಪೊಲೀಸ್ನವ್ರ ಮೇಲೆ ದೌರ್ಜನ್ಯ ಮಾಡ್ತೀರಾ? ನಮ್ಮ ತಾಯಿ ನಾಡು ನುಡಿಗೋಸ್ಕರ ನಾವು ಮಾಡ್ತಾ ಇರೋದು. ನೀವ್ಯಾವ್ದೇ ಸ್ವಾಮಿ ಅವ್ರು ಮಾಡಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ನಾಚಿಕೆ ಆಗಲ್ಲ? ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಏನು ಇವತ್ತು ಎಲ್ಲ ನಮ್ಮ ಹಿರಿಯರು ಹೇಳೋರ, ಮುಂದಿನ ದಿನಗಳಲ್ಲಿ ಇದು ಜಾರಿ ಆಗಿಲ್ಲ ಅಂದ್ರೆ ಉಗ್ರವಾಗಿ ಹೋರಾಟ ಮಾಡ್ತೀರಿ. ಈ ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀರಿ. ಜೈ ಜೈ ಕರ್ನಾಟಕ ಮಾತೆ.
ದೇಹಕ್ಕೂ ಬದ್ಧ, ದೇಹಕ್ಕೂ ಬದ್ಧ. ಬೆಳಗಾವಿ ಎಂದೆಂದು, ಬೆಳಗಾವಿ ಎಂದೆಂದು.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.